ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಕಸ್ತೂರಿ ಕಾಲ್ ಮಾಡಿ ಮೀನನ ಅಂಗಡಿನ ಹಾಳು ಮಾಡೋ ಉದ್ದೇಶನ ಹೇಳಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಬೇಡ ಬೇಡ, ನಿನ್ಗೆ ಹೇಳೋದಿಲ್ಲ, ನಿನ್ಗೆ ಹೇಳಿದರೆ ಮತ್ತೆ ನಾಲ್ಕು ಮನೆಗೆಲ್ಲ ಹೇಳಿಬಿಟ್ಟು ಬಂದೆ ಅಂದರೆ ನನ್ನ ಬಣ್ಣ ಬಯಲಾಗತ್ತೆ ಅಂತ ಶಾಂತಿ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಸುತ್ತು ಬಳಸಿ ಮಾತಾಡಬೇಡ, ಏನಂತ ನಿಜ ಹೇಳಿ, ನನಗಂತೂ ಅರ್ಥನೇ ಆಗ್ತಿಲ್ಲ ನಿನ್ನ ಮಾತು, ಎಲ್ಲ ಒಗಟಾಗಿದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಬೇಡ ಕಣೆ ನಿನ್ನ ಹತ್ರ ಹೇಳೋದು, ಇವಾಗ ನಾವು ಅಷ್ಟೊಂದು ಕಷ್ಟವೆಲ್ಲ ಅನುಭವಿಸ್ತಿದ್ಯಲ್ಲ ಇದ್ವಲ್ವಾ, ಅದು ಆ ಅಂಗಡಿಯಿಂದಾನೆ ಅಂತ ಹೇಳಿದಾಗ ಕಸ್ತೂರಿಗೆ ಯಾವುದು ಅಂತಲೇ ಅರ್ಥ ಆಗಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಏನೇ ಇದು ಸಂಬಂಧ ಇಲ್ಲದೆ ಇರೋ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಆ್ಯಕ್ಚುಲಿ ನಾನು ನಿನಗೆ ಫೋನೇ ಮಾಡಬಾರ್ದಾಗಿತ್ತು, ಸರಿ ಸರಿ ಅಂತ ಹೇಳಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಏನು ಹೇಳ್ತಿದ್ಯಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೆಲೋ ಹೆಲೋ, ನನಗೆ ನಿನ್ನ ಕಾಲ್ ತಾಗ್ತಾ ಇಲ್ಲ, ನನಗೆ ಕಸ್ತೂರಿ ಅನ್ನೋರು ಯಾರೂ ಗೊತ್ತಿಲ್ಲ, ಇಡೇ ಫೋನು ಅಂತ ಶಾಂತಿ ಕಾಲ್ ಕಟ್ ಮಾಡ್ತಾಳೆ. ಆಗ ಕಸ್ತೂರಿಗೆ ಶಾಕ್ ಆಗುತ್ತೆ, ಇದೇನಿದೆ ಇವಳು ಏನು ವಿಷಯ ಅಂತ ಹೇಳಿದೆ ಕಾಲ್ ಕಟ್ ಮಾಡಿಬಿಟ್ಲಲ್ಲ, ಇವಾಗ ಅವಳು ಏನು ವಿಷಯ ಹೇಳೋದಕ್ಕೆ ಬಂದಿದ್ಲು ಅಂತ ತಿಳ್ಕೊಳ್ದೆ ಹೋದರೆ ನನ್ನ ತಲೆ ಸಿಡ್ದು ಹೋಗುತ್ತೆ ಅಂತ ಕಸ್ತೂರಿ ಹೇಗಾದರೂ ಮಾಡಿ ಶಾಂತಿ ಏನು ಮಾಡ್ತಿದ್ದಾಳೆ ಅಂತ ತಿಳ್ಕೊಳ್ಬೇ ತಿದ್ದಾಳೆ ಅಂತ ತಿಳ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾಳೆ. ತಕ್ಷಣ ಕಸ್ತೂರಿ ರೋಹಿಣಿ ಕಾಲ್ ಮಾಡಿ ಹೆಲೋ ರೋಹಿಣಿ ಅಂತ ಹೇಳಿದಾಗ ಆಂಟಿ ಹೇಳಿ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ, ನಿನ್ನ ಅತ್ತೆಗೆ ಏನಾಯಿತು, ಏನೇನೋ ಮಾತಾಡ್ತಿದ್ದಾರಲ್ಲ, ಏನಾಯಿತು ಶಾಂತಿಗೆ ಅಂತ ಕಸ್ತೂರಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಏನಿಲ್ಲ ಆಂಟಿ, ಶ್ರುತಿ ಅಮ್ಮ ಮನೆಗೆ ಬಂದಿದ್ರು ಅಂತ ವಿಷಯನೆಲ್ಲ ರೋಹಿಣಿ ಕಸ್ತೂರಿಗೆ ಹೇಳ್ತಾರೆ. ಆಗ ಕಸ್ತೂರಿ ಹೇಳ್ತಾಳೆ, ಓ ಅದಕ್ಕೇನಾ ಶಾಂತಿ ಬಿಸಿ ಬಾಣಲೆಗೆ ಬಿದ್ದಂಗೆ ಆಡ್ತಾ ಇರೋದು ಅಂತ ಕಸ್ತೂರಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ ಹ್ಞೂ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಸರಿ ಬಿಡಮ್ಮ, ಇದು ಈ ವಿಷಯದ ಬಗ್ಗೆ ನಾನು ಅವಳ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ರೋಹಿಣಿ ಕಸ್ತೂರಿ ಹತ್ರ ಮಾತಾಡ್ತಿರೋ ಸಮಯದಲ್ಲಿ ಶಾಂತಿ ಅಲ್ಲಿಗೆ ಬಂದು, ಏ ಯಾರ ಜೊತೆನೇ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನನಗೆ ಕಸ್ತೂರಿ ಆಂಟಿ ಫೋನ್ ಮಾಡಿದ್ರು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಮಾಡಿಬಿಟ್ಲಾ ನಿನ್ಗವಳು ಫೋನ್ ಮಾಡಿಬಿಟ್ಲಾ, ಎಲ್ಲ ವಿಷಯನೂ ಅವಳಿಗೆ ನೀನು ಹೇಳಿಬಿಟ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನನಗೇನು ಗೊತ್ತು ಅತ್ತೆ, ನಾ ಇರೋ ವಿಷಯನೆಲ್ಲ ಅವ್ರಿಗೆ ಹೇಳಿಬಿಟ್ಟೆ ಅಂತ ಹೇಳಿದಾಗ ಅಯ್ಯೋ ದೇವ್ರೇ ಅಂತ ಶಾಂತಿ ಈ ವಿಷಯನೆಲ್ಲ ಅವಳಿಗೆ ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಎಲ್ಲ ವಿಷಯನೂ ನೀನೇ ಬೊಗಳ್ಬಿಟ್ಟಿಯಲ್ಲ, ಕಲ್ಲು ಹುಡುಕ್ತಿದ್ದ ಬಾಯಿಗೆ ಕಡಲೆಕಾಯಿನೇ ಹಾಕ್ದಂಗಾಯ್ತು. ಈ ಹಾಳಾದ ಮೀನಾ ಹೂವಿನ ಅಂಗಡಿ ಇಟ್ಕೊಂಡಿರೋದ್ರಿಂದ ಇನ್ನು ನಾನು ಅದೇನು ಕೇಳಿಸ್ಕೊಳ್ಬೇಕೋ ಏನು ಅಂತ ಶಾಂತಿ ಸಿಟ್ಟು ಮಾಡ್ಕೊಳ್ತಾಳೆ. ಹೇಗಾದರೂ ಮಾಡಿ ಈ ಹೂವಿನ ಅಂಗಡಿನ ನಾನು ಹಾಳು ಮಾಡಬೇಕು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನನ್ನ ಹತ್ರ ಇದಕ್ಕೆ ಒಂದು ಸೂಪರವಾದ ಪ್ಲ್ಯಾನ್ ಇದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ಅದು, ರಾತ್ರೋರಾತ್ರಿ ಹೂವಿನ ಅಂಗಡಿನ ಬಾವಿಗೋ ಕೆರೆಗೋ ಹಾಕಿ ಕೊಲೆ ಮಾಡೋಣ ಅಂತ ಯೋಚನೆ ಮಾಡಿದ್ಯಾ ಅಂತ ಶಾಂತಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಅತ್ತೆ, ಅಂಗಡಿ ಪಕ್ಕದಲ್ಲೇ C C T V camera ಇದೆ, ಹಾಗೇನಾದರೂ ಮಾಡಿದರೆ ನಾವಿಬ್ಬರು ಜೈಲ ಜೈಲಲ್ಲಿ ಕಂಬಿ ಎಣಿಸೋದು ಖಚಿತ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಹೌದಲ್ವೇನೆ ಅಂತ ಹೇಳ್ತಾಳೆ. ಹಾಗಾದರೆ ಈಗ ಏನು ಮಾಡೋದು ಅಂತ ಶಾಂತಿ ಯೋಚನೆ ಮಾಡುವಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಇವಾಗೆಲ್ಲ ಮನೆ ಮುಂದೆ ಅಂಗಡಿಯೆಲ್ಲ ಇಡೋಕ್ಕಿಂತ ಮುಂಚೆ ಕಾರ್ಪೊರೇಷನ್ಗೆ ಪರ್ಮಿಷನ್ ತಗೋಬೇಕು, ಅದನ್ನು ಆ ಸೂರ್ಯ ತಗೊಂಡಿಲ್ಲ. ಈ ವಿಷಯನ ನಾವು ಪೊಲೀಸ್ನವ್ರಿಗೆ ಹೇಳಿದರೆ ಅವರು ಅಂಗಡಿನ ಎತ್ತಾಕೊಂಡು ಹೋಗ್ತಾರೆ ಅಂತ ಹೇಳಿದಾಗ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಅಲೆಲೆಲೆ ಗುಂಗ್ರಿ, ನೀನು ಗುಂಗ್ರಿ ಅಂದರೆ ಗುಂಗ್ರಿ ಕಣೆ, ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಾ, ಮೊದಲು ಈ ವಿಷಯನ ಅವ್ರಿಗೆ ಹೇಳಿ ಈ ಅಂಗಡಿನ ಎತ್ತಂಗಡಿ ಮಾಡಿಬಿಡೋಣ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ಇಬ್ಬರು ಪೊಲೀಸ್ನವ್ರಿಗೆ ಸಹ ಹೇಳಿಕೊಡ್ತಾರೆ. ಕಾಲ್ ಮಾಡಿದ ತಕ್ಷಣ ಕಾರ್ಪೊರೇಷನ್ ಅವರು ಬಂದು ಅಂಗಡಿನೆಲ್ಲ ತೆಗಿತಾ ಇರ್ತಾರೆ. ಅದನ್ನು ಶಾಂತಿ ಮತ್ತು ರೋಹಿಣಿ ನೋಡಿ, ಏನಮ್ಮ ಇದು ಎಷ್ಟು ಸ್ಪೀಡಾಗಿ ಬಂದು ಇವರು ಅಂಗಡಿನೆಲ್ಲ ತೆಗಿತಾ ಇದ್ದಾರೆ, ನಮ್ಮ ಪ್ಲ್ಯಾನ್ ಅಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇವಾಗ ನಿಮಗೆ ಖುಷಿ ಆಗ್ತಿದ್ಯಾ ಅತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಖುಷಿನಾ, ನನಗೆ ನನಗಾಗ್ತಿರೋ ಖುಷಿಗೆ ನನ್ನ ಹತ್ರ ಏನಾದರೂ ಇದ್ದಿದ್ರೆ ಧಾಮ್ ಧೂಮ್ ಅಂತ ಹೊಡಿತಿದ್ದೆ ಅಂತ ಶಾಂತಿ ಹೇಳ್ತಾಳೆ. ಹೊಸದಾಗಿ ಹುಟ್ಟಿರೋ ಕರು ಕೆಚ್ಚಲ ಹಾಲು ಕುಡ್ದಷ್ಟು ನನ್ಗೆ ಖುಷಿ ಆಗ್ತಿದೆ ಅಂತ ಶಾಂತಿ ಅಂತೂ ಮೀನನ ಅಂಗಡಿ ಹೋಯ್ತು ಅಂತ ತುಂಬಾ ಖುಷಿಯಲ್ಲಿ ಕುಣಿದಾಡ್ಬಿಡ್ತಾಳೆ. ಅಂಗಡಿನೆಲ್ಲ ತೆಗೆಯುತ್ತಿರೋ ಸಮಯಕ್ಕೆ ಮೀನಾ ಆಟೋದಲ್ಲಿ ಆ ಅಂಗಡಿ ಹತ್ರ ಬರ್ತಾಳೆ. ಅದನ್ನ ನೋಡಿ ಮೀನನ್ಗೆ ಶಾಕ್ ಆಗುತ್ತೆ. ಆಟೋ ಇಳಿದು ಕೆಳಗಡೆ ಓಡ್ ಬರ್ತಾಳೆ. ಸರ್ ಸರ್ ಏನು ಮಾಡ್ತಿದ್ದೀರಾ ಅಂತ ಕೂಗ್ತಾ ಬರ್ತಾಳೆ. ಆಗ ಆ ಕಾರ್ಪೊರೇಷನ್ ಅವ್ರು ಹೇಳ್ತಾರೆ, ಯಾರಮ್ಮ ನೀನು ಅಂತ ಕೇಳಿದಾಗ, ಸರ್ ಈ ಅಂಗಡಿ ನಂದು, ನನ್ನ ಹೆಸರು ಮೀನಾ ಅಂತ ಹೇಳಿದಾಗ, ಸಾರಿ ಮೇಡಮ್ ಇದಕ್ಕೆ ಪರ್ಮಿಷನ್ ಇಲ್ಲ, ನೀವೇನಾದರೂ ಪರ್ಮಿಷನ್ ಲೈಸೆನ್ಸ್ ಏನಾದರೂ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಲೈಸೆನ್ಸ್ ಗೀಸೆನ್ಸ್ ಅಂತ ನನಗೇನೋ ಗೊತ್ತಿಲ್ಲ ಸರ್, ದಯವಿಟ್ಟು ಹೀಗೆ ಮಾಡಬೇಡಿ, ನಮ್ಮ ಹೊಟ್ಟೆಪಾಡು ಅಂತ ಮೀನಾ ಅವ್ರ ಹತ್ರ ಬೇಡ್ಕೊಳ್ತಾಳೆ. ಅದೇ ಸಮಯಕ್ಕೆ ಗಲಾಟೆನೆಲ್ಲ ಕೇಳಿಸ್ಕೊಂಡು ರಂಗನಾಥ್ ಅಲ್ಲಿಗೆ ಬಂದು, ಏನಾಗ್ತಿದೆ ಮೀನಾ ಇಲ್ಲಿ ಅಂತ ಕೇಳಿದಾಗ ಮೀನಾ ಇರೋ ವಿಷಯನೆಲ್ಲ ಹೇಳ್ತಾಳೆ. ಆಗ ಕಾರ್ಪೊರೇಷನ್ ಅವರಿಗೆ ರಂಗನಾಥ್ ಜೋರು ಮಾಡ್ತಾರೆ, ಏನಿದು, ಇದೇನು ಇಲ್ಲೇನು ಜಾಸ್ತಿ ಪ ಟ್ರಾಫಿಕ್ ಏನೂ ಇಲ್ಲ, ಯಾಕೆ ಇದನ್ನು ತೆಗಿತಿದ್ದೀರಾ ಅಂತ ರಂಗನಾಥ್ ಕೇಳ್ತಾರೆ. ಇದು ನಮ್ಮನೆ ಕಾಂಪೌಂಡ್ನಲ್ಲಿ ಇರೋದು ಅಂತ ಹೇಳಿದಾಗ ಕಾರ್ಪೊರೇಷನ್ ಅವ್ರು ಹೇಳ್ತಾರೆ, ರಸ್ತೆ ನಿಮ್ಮನೆ ಆಗಲ್ಲ ಇವರೇ, ಅದಕ್ಕೆ ಇದನ್ನು ತೆಗಿತಿದ್ದೀವಿ, ಇದಕ್ಕೆ ಲೈಸೆನ್ಸ್ ತೋರಿಸಿದ್ರೆ ಇಲ್ಲಿ ಇಡ್ತೀವಿ ಅಂತ ಹೇಳಿದಾಗ ರಂಗನಾಥ್ ಮತ್ತು ಮೀನನ್ಗೆ ಏನು ಮಾಡಬೇಕು ಅಂತಲೇ ತೋಚೋದಿಲ್ಲ. ಆಗ ರಂಗನಾಥ್ ಹೇಳ್ತಾನೆ, ಹೌದು ನೀವು ಹೇಳ್ತಾ ಇರೋದು ಸರಿನೇ, ಆದರೆ ಹಾಲು ಮಾರೋರು ಹೂ ಮಾರೋರ ಮೇಲೆಲ್ಲ ದಬ್ಬಾಳಿಕೆ ಮಾಡಿದ್ರೆ ಸರಿಯಲ್ಲ, ನೀವು ಹೀಗೆ ಮಾಡಿದರೆ ಅವರೆಲ್ಲ ಜೀವನ ಹೇಗೆ ಮಾಡ್ತಾರೆ ಅಂತ ಕೇಳ್ತಾರೆ. ಆಗ ಶಾಂತಿ ಮತ್ತು ರೋಹಿಣಿ ಏನೋ ಗೊತ್ತಿಲ್ಲದವ್ರ ಥರ ನಾಟಕ ಮಾಡಿಕೊಂಡು ಓಡ್ ಬರ್ತಾರೆ. ಕಾರ್ಪೊರೇಷನ್ ಹೇಳ್ತಾರೆ, ಎಷ್ಟು ತಿಂಗಳಾಯಿತು ಈ ಅಂಗಡಿ ಮಾಡಿ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಎರಡು ಮೂರು ತಿಂಗಳಾಯಿತು ಅಂತ ಹೇಳಿದಾಗ ಕಾರ್ಪೊರೇಷನ್ ಅವ್ರು ಹೇಳ್ತಾರೆ, ಹಾಗಾದರೆ ಆ ಎರಡು ಮೂರು ತಿಂಗಳಲ್ಲಿ ನಾವು ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾರೆ, ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದು ಇವತ್ತು ಅಂತ ಕೇಳಿದಾಗ ಈ ಅಂಗಡಿ ಮೇಲೆ ನಮಗೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ರಂಗನಾಥ್ ಮತ್ತು ಮೀನನ್ಗೆ ಶಾಕ್ ಆಗುತ್ತೆ, ರೋಹಿಣಿ ಶಾಂತಿಗೂ ಶಾಕ್ ಆಗುತ್ತೆ. ದೇವ್ರೇ ನಾವೆಲ್ಲಿ ಸಿಕ್ಕಿ ಬೀಳ್ತೀವೋ ಅಂತ ತುಂಬಾ ಭಯಪಡ್ತಾರೆ. ರಂಗನಾಥ್ ಕೇಳ್ತಾನೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂತ ಕೇಳಿದಾಗ ಆ ಕಾರ್ಪೊರೇಟರ್ ತನ್ನ ಪಿ ಎಗೆ ಹೇಳ್ತಾರೆ, ರೀ ಅದನ್ನು ಲೆಜರ್ ಬುಕ್ ಕೊಡಿ, ನಾನು ಅವ್ರಿಗೆ ಯಾರು ಕೊಟ್ಟಿದ್ದು ಅಂತ ಹೇಳ್ತೀನಿ, ಅದರಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಸಾರಿ ಸರ್, ನಾನು ಅದನ್ನು ಆಫೀಸಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರಂಗನಾಥ್ಗೆ ಶಾಕ್ ಆಗುತ್ತೆ. ಈ ಕಡೆ ರೋಹಿಣಿ ಮತ್ತು ಶಾಂತಿ ಸಿಕ್ಕಿಕೊಳ್ಳೋ ಭಯದಲ್ಲಿ ಇರ್ತಾರೆ. ನೋಡಿ ಇವರೇ, ನಾವು ಇದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಇದ್ರ ಮೇಲೆ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ, ನಮಗೆ ಗೊತ್ತು ಇಂಥವ್ರ ಜೀವನ ಎಲ್ಲ ಬೀದಿಗೆ ಬರುತ್ತೆ ಅಂತ, ಆದರೆ ಏನು ಮಾಡೋದು, ಕಂಪ್ಲೇಂಟ್ ಕೊಟ್ಟವ್ರಿಗೂ ಸ್ವಲ್ಪ ಮಾನವೀಯತೆ ಇರಬೇಕಲ್ವಾ. ನೀವು ಫೈನ್ ಕಟ್ಟಿ ಈ ಅಂಗಡಿನ ಬಿಡಿಸ್ಕೊಳ್ಬಹುದು, ಆದರೆ ಲೈಸೆನ್ಸ್ ಇಲ್ಲದೆ ಇಲ್ಲಿ ವ್ಯಾಪಾರ ಮಾಡೋದಕ್ಕಾಗೋದಿಲ್ಲ ಅಂತ ಕಾರ್ಪೊರೇಟರ್ ಹೇಳ್ತಾರೆ. ಅದನ್ನು ಕೇಳಿ ಮೀನನ್ಗೆ ಶಾಕ್ ಆಗುತ್ತೆ. ಕಾರ್ಪೊರೇಟರ್ ಅಂಗಡಿನ ತಗೊಂಡು ಹೋಗ್ತಾರೆ. ಅದನ್ನ ನೋಡಿ ಮೀನಾ ಬೇಡಣ್ಣ ಬೇಡಣ್ಣ ಅಂತ ಬೇಡ್ಕೊಳ್ತಾಳೆ. ರಂಗನಾಥ್ ಸಹ ಬೇಡ್ಕೊಳ್ತಾನೆ. ಆದರೆ ಅವ್ರ ಮಾತನ್ನು ಅವರು ಕೇಳೋದೇ ಇಲ್ಲ. ಆಗ ಮೀನಾ ಅಲ್ಲೇ ಕುಸಿದು ಹೋಗ್ತಾಳೆ. ಮೀನಾ ತುಂಬ ಅಳ್ತಾ ಇರ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಮರ್ಕಬೇಡಮ್ಮ, ಅಂಗಡಿನ ಬಿಸ್ಕೊಂಡು ಬರೋಣ, ಏಳು ಏಳು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಬಡ್ಕೊಂಡೆ ಈ ಅಂಗಡಿನ ಇಲ್ಲಿ ಬಡಿಬೇಡ ಬಡಿಬೇಡ ಅಂತ, ನನ್ನ ಮಾತೇ ಕೇಳಲಿಲ್ಲ. ಬೀದಿ ಮೇಲೆ ಓಡೋರೆಲ್ಲ ನಮ್ಮ ಮನೇನ ನೋಡ್ಕೊಂಡು ಓಡೋ ಹಾಗಾಗಿದೆ. ಅಮ್ಮ ಮೀನಮ್ಮ, ನನ್ನ ಹೆಸರನ್ನ ಮುನ್ಸಿಪಾಲ್ಟಿಯವ್ರು ತಗೊಂಡು ಹೋಗುವಾಗ ಮಾಡಿದ್ಯಲ್ಲ, ಇವಾಗ ನಿನಗೆ ಸಮಾಧಾನ ಆಯ್ತಾ ಶಾ ಅಂತ ಶಾಂತಿ ಕೇಳ್ತಾಳೆ. ಆದರೆ ಮೀನಾ ಮಾತ್ರ ತುಂಬ ಅಳ್ತಾ ಇರ್ತಾಳೆ. ರಂಗನಾಥ್ ಸಮಾಧಾನ ಸಮಾಧಾನ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾನೆ. ಅದೇ ಸಮಯಕ್ಕೆ ಸೂರ್ಯ ಅಂಗಡಿ ಹತ್ರ ಬಂದು ನೋಡ್ತಾನೆ, ಅಂಗಡಿ ಅಲ್ಲಿರೋದಿಲ್ಲ. ಸೂರ್ಯ ತಕ್ಷಣ ಮನೆಗೆ ಹೋಗ್ತಾನೆ. ಆಗ ಮೀನಾ ಅಳ್ತಾ ಇರ್ತಾಳೆ. ಮೀನನ್ ನೋಡಿ, ಯಾಕಮ್ಮ ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತ ಕೇಳಿದಾಗ ಮೀನಾ ಓಡಿ ಬಂದು ಸೂರ್ಯನ ತಪ್ಕೊಳ್ತಾಳೆ. ಅದು ಸರಿ ಮೀನಾ, ಹೂವಿನ ಅಂಗಡಿಯಲ್ಲಿ ಕಾಣಿಸ್ತಿಲ್ಲ ಅಂತಾಗ ಇರೋ ವಿಷಯನೆಲ್ಲ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಮೀನನ್ಗೆ ಸೂರ್ಯ ಸಮಾಧಾನ ಮಾಡ್ತಾನೆ, ಇರಮ್ಮ ಇವಾಗ ಫೈನ್ ಕಟ್ಟಿ ಅಂಗಡಿನ ಬಿಡಿಸ್ಕೊಂಡು ಬರೋಣ ಅಂತ ಹೇಳಿ ಮತ್ತೆ ಸೂರ್ಯ ಯೋಚನೆ ಮಾಡ್ತಾನೆ, ಹಾಗಾದರೆ ಈ ಅಂಗಡಿ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಅಂತ. ಹೀಗೆ ಮನೆಯಲ್ಲೆಲ್ಲ ಕೂತ್ಕೊಂಡು ಈ ವಿಷಯದ ಬಗ್ಗೆ ಹೇಳ್ತಾ ಇರುವಾಗ ರೋಹಿಣಿ ಹೇಳ್ತಾಳೆ, ನಿಮಗೆ ಹೂವಿನ ಅಂಗಡಿ ಇಡುವಾಗ ಲೈಸೆನ್ಸ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಕೇಳಿದಾಗ ಸೂರ್ಯನಿಗೆ ಕೋಪ ಬರುತ್ತೆ. ನನ್ನ ಅಂಗಡಿ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಯಾವ ನನ್ನ ಮಗ ಅಂತ ನನಗೆ ಗೊತ್ತಾಗದೇ ಇರೋದಿಲ್ಲ, ಆ ವಿಷಯ ಏನಾದರೂ ಗೊತ್ತಾಯಿತು ಅಂತ ಇಟ್ಕೋ, ಆವಾಗಿದ್ದೇ ಅವ್ರಿಗೆ ಮಾರಿ ಹಬ್ಬ ಅಂತ ಹೇಳ್ತಾನೆ. ಅದ್ರ ಕೇಳಿ ರೋಹಿಣಿ ಮತ್ತು ಶಾಂತಿಗೆ ಶಾಕ್ ಆಗುತ್ತೆ. ಈ ಕಡೆ ಸೂರ್ಯ ತನ್ನ ಗೆಳೆಯರ ಹತ್ರ ಬಂದು ಅಂಗಡಿ ಹೀಗಾಗಿರೋದ್ರ ಬಗ್ಗೆ ಎಲ್ಲ ಮಾತಾಡಿ ಸೂರ್ಯ ಗೆಳೆಯರ ಹತ್ರ ಹೇಳ್ತಾನೆ, ನಾವು ಇನ್ಮೇಲೆ ಹೂವಿನ ವ್ಯಾಪಾರನ ಆನ್ಲೈನ್ನಲ್ಲಿ ಮಾಡೋಣ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅವ್ರ ಫ್ರೆಂಡ್ಸು ಅವ್ರಿಗೆ ಒಪ್ಪಿಗೆನ ಕೊಡ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.